ಹೆಣ್ಮಕ್ಳೇ ಚಿನ್ನದ ಮೇಲೆ ಆಸೆ ಬಿಟ್ಬಿಡಿ ಅಂದರೆ ಸುಲಭದ ಮಾತಲ್ಲ. ಆದರೆ ಬೆಲೆ ಕೇಳಿದರೆ ನೀವೇ ಚಿನ್ನದ ಮೇಲಿನ ಆಸೆ ಬಿಟ್ಬಿಡ್ತೀರಾ. ನಮಸ್ಕಾರ ಸ್ನೇಹಿತರೆ, ನಾನು ರಮೇಶ್ ಬಾಬು, Jeevana Chakra ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಚಿನ್ನದ ದರ ನೋಡಿದರೆ ತಲೆ ತಿರುಗಿ ಬೀಳಬೇಕು, ಅಷ್ಟು ಏರಿಕೆ ಆಗ್ತಾ ಇದೆ. ಇಂದು 22 ಕ್ಯಾರೆಟ್ನ 1 ಗ್ರಾಮ್ಗೆ 50 ರೂಪಾಯಿ ಏರಿಕೆ ಆಗಿದೆ. ಈ ಮೂಲಕ ಇಂದು ಮಾರುಕಟ್ಟೆಯಲ್ಲಿ ಚಿನ್ನದ ದರ 22 ಕ್ಯಾರೆಟ್ನ 1 ಗ್ರಾಮ್ಗೆ 11,815 ರೂಪಾಯಿ ಆಗಿದೆ. 24 ಕ್ಯಾರೆಟ್ ಅಪರಂಜಿ ಚಿನ್ನ ಕೂಡ 54 ರೂಪಾಯಿ ಏರಿಕೆಯಾಗಿದ್ದು, ಈ ಮೂಲಕ 12,889 ರೂಪಾಯಿ ಆಗಿದೆ. 22 ಕ್ಯಾರೆಟ್ 10 ಗ್ರಾಮ್ಗೆ 1,18,150 ರೂಪಾಯಿ ಆಗಿದೆ. ಹಾಗೆ 24 ಕ್ಯಾರೆಟ್ ಅಪರಂಜಿ ಚಿನ್ನ 1,28,150 ರೂಪಾಯಿ ಆಗಿದೆ. ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ನಗರಗಳಲ್ಲಿ 10 ಗ್ರಾಂ 22 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಎಂಬುದರ ಮಾಹಿತಿಯನ್ನು ನೋಡೋದಾದರೆ, ಬೆಂಗಳೂರು, ಚೆನ್ನೈ, ಕೇರಳ, ಹೈದರಾಬಾದ್, ಕೋಲ್ಕತ್ತಾ, ಮುಂಬೈ ನಗರಗಳಲ್ಲಿ 11,815 ರೂಪಾಯಿ 1 ಗ್ರಾಂ ಚಿನ್ನದ ಬೆಲೆಯಾಗಿದೆ. ದಿಲ್ಲಿಯಲ್ಲಿ 11,830 ರೂಪಾಯಿ ಇದ್ದರೆ, ಇನ್ನು ವಿದೇಶಗಳಲ್ಲಿ ಚಿನ್ನದ ದರ ಹೀಗಿದೆ. ದುಬೈನಲ್ಲಿ 1 ಗ್ರಾಂ 22 ಕ್ಯಾರೆಟ್ ಚಿನ್ನ 11,066 ರೂಪಾಯಿ ಇದ್ದರೆ, ಅಮೆರಿಕದಲ್ಲಿ 11,337 ರೂಪಾಯಿ ಇದೆ. ಇನ್ನು ಸೌದಿಯಲ್ಲಿ ನೋಡೋದಾದರೆ 11,033 ರೂಪಾಯಿ ಇದೆ. ಬೆಳ್ಳಿಯ ಬೆಲೆಯಲ್ಲಿ ಚಿನ್ನಕ್ಕಿಂತ ವೇಗವಾಗಿ ಹೆಚ್ಚುತ್ತಿದೆ, ಏರಿಕೆ ಆಗ್ತಾ ಇದೆ. ಇಂದು 1 ರೂಪಾಯಿ 40 ಪೈಸಾ ಬೆಳ್ಳಿಯ ಬೆಲೆಯಲ್ಲಿ ಏರಿಕೆ ಆಗಿದ್ದು, ಇಂದಿನ ಮಾರುಕಟ್ಟೆಯಲ್ಲಿ 1 ಗ್ರಾಂ ಬೆಳ್ಳಿಯ ಬೆಲೆ 195 ರೂಪಾಯಿ ಇದೆ. ಹಾಗೆಯೇ 100 ಗ್ರಾಂ ಬೆಳ್ಳಿಯ ಬೆಲೆ 19,000 ರೂಪಾಯಿ ಆಗಿದೆ. ಕೆಜಿಗೆ 1,95,000 ಆಗಿದೆ. ಇಂತಹ ನ್ಯೂಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.